ಪಟ್ಟಣದಲ್ಲಿ 3 ಗಣೇಶ ವಿಸರ್ಜನೆ ಇತ್ತು. ಏನು ಕಳೆದ 7ನೇ ತಾರೀಕು ಕಲ್ಲು ತೂರಾಟ ಆಗಿತ್ತು. ಆ ಒಂದು ಪ್ರದೇಶದಲ್ಲಿ ಈ ಒಂದು ಗಣೇಶ ವಿಸರ್ಜನೆ ಹೋಗ್ತಾ ಇರೋದ್ರಿಂದ ನಾವು ಹೆಚ್ಚಿನ ರೀತಿಯಲ್ಲಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆನ ಮಾಡಿದ್ದೀವಿ. ಈ ಒಂದು ಬಂದೋಬಸ್ತ್ಗೆ ನನ್ನ ಸೇರಿದಂತೆ 3 ಜನ ಅಡಿಷನಲ್ ಎಸ್ಪಿಗಳು, ಸುಮಾರು 7 ಜನ DSPಗಳು ಸೇರಿದಂತೆ 600 ಜನದಷ್ಟು ಸಿವಿಲ್ ಸಿಬ್ಬಂದಿಯನ್ನು ಉಪಯೋಗಿಸ್ಕೊಂಡಿದ್ದೀವಿ. ಒಂದು KSRP 4 ತುಕಡಿಗಳು ಮತ್ತು ಒಂದು ಕಂಪನಿ RAF company ಸಹಿತ ನಾವು ಬಂದೋಬಸ್ತ್ ಉಪಯೋಗಿಸ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಈ ಒಂದು ಪ್ರದೇಶದಲ್ಲಿ ಏನೋ ಒಂದು ಘಟನೆ ನಡೆದಿತ್ತು, ಆ ಥರದ ಘಟನೆಗಳು ಮರುಕಳಿಸಬಾರ್ದು. ಶಾಂತ ರೀತಿಯಿಂದ ಈ ಹಬ್ಬ ಆಚರಣೆ ಆಗಬೇಕು, ಶಾಂತ ರೀತಿಯಿಂದ ಮೆರವಣಿಗೆ ಮುಗಿಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ರೀತಿಯಾದ ಕ್ರಮಗಳನ್ನು ನಮ್ಮ ಇಲಾಖೆಯಿಂದ ಕೈಗೊಂಡಿದ್ದೀವಿ. ಅದಕ್ಕೆ ಎಲ್ಲ ಇಲ್ಲಿ ಸ್ಥಳೀಯ ಸಾರ್ವಜನಿಕರು ಮತ್ತು ಮುಖಂಡರು ಸಹಿತ ಸಹಕರಿಸಿದ್ದಾರೆ. ಒಟ್ಟಾರೆಯಾಗಿ ಶಾಂತ ರೀತಿಯಿಂದ ಮುಗಿಲಿಕ್ಕೆ ಎಲ್ಲ ಕ್ರಮಗಳು. 8ನೇ ತಾರೀಕು ಅವರು ಮಾಡ್ತೀವಿ ಅಂತೇಳಿ ಹೇಳಿದ್ರು. ನಾವು ಈಗಾಗಲೇ ಮದ್ದೂರು ಪಟ್ಟಣದಲ್ಲಿ ಶಾಂತಿ ನೆಲೆಸಿದೆ. ಶಾಂತಿ ನೆಲೆಸಲಿಕ್ಕೆ ಎಲ್ಲ ರೀತಿಯಾದ ಕ್ರಮಗಳನ್ನು ಪೊಲೀಸ್ ಇಲಾಖೆಯಿಂದನೇ ನಾವು ಕೈಗೊಳ್ತಾ ಇದ್ದೀವಿ. ಹೀಗಾಗಿ ನೀವು ಮತ್ತೆ ಯಾವುದು ರ್ಯಾಲಿಗಳನ್ನು ಮಾಡೋದು ಬೇಡ, ನಾವು ಬೇರೆ ಯಾವುದು ರ್ಯಾಲಿಗಳಿಗೆ ಅನುಮತಿ ಕೊಡುವುದಿಲ್ಲ ಅಂತೇಳಿ ತಿಳಿಸಿದ್ದೀವಿ. ಆದರೂ ಸಹಿತ ನಾವು ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ನಾವು ಈಗಾಗಲೇ ಅವರಿಗೆ ನೋಟಿಸನ್ನು ಸಹಿತ ಕೊಟ್ಟಿದ್ದೀವಿ, ನೀಡಿಲ್ಲ ಅಂತೇಳಿ ಏನು ಮಾಹಿತಿಯನ್ನು ನಾವು ಈಗಾಗಲೇ ಇದ್ರ ಬಗ್ಗೆ ನಾವು ಎಲ್ಲ ವಾಚ್ ಮಾಡ್ತಾ ಇದ್ದೀವಿ. ಯಾವ್ಯಾವ ಸಂಘಟನೆಗಳು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಯಾವ ಸಂಘಟನೆಗಳು ಅವರಿಗೆ ವಿರೋಧ ಮಾಡ್ತಾ ಇದ್ದಾರೆ, ಎಲ್ಲದರ ಬಗ್ಗೆ ನಾವು ಗಮನಿಸ್ತಾ ಇದ್ದೀವಿ. ಸೂಕ್ತ ಕ್ರಮವನ್ನು ನಮ್ಮ ಇಲಾಖೆಯಿಂದ ಕೈಗೊಳ್ತೀವಿ. ಇದು ಒಂದು ಮನವಿಯನ್ನು ಸಹಿತ ಕೊಟ್ಟಿದ್ದಾರೆ ಸ್ಥಳೀಯ ಪ್ರಗತಿಪರ ಸಂಘಟನೆಯವರು. ನಮಗೆ ಆ ಸಂಘಟನೆಗೂ ಯಾವುದೇ ಒಂದು ಸಂಬಂಧ ಇಲ್ಲ, ಅದಕ್ಕೆ ನಮ್ಮ ಬೆಂಬಲ ಇಲ್ಲ ಅಂತೇಳಿ ಅವರು ಕೊಟ್ಟಿದ್ದಾರೆ. ಬಹಳಷ್ಟು ಜನ ಬೇರೆ ಕಡೆಯವರು ಇದೊಂದು ರ್ಯಾಲಿ ಮಾಡಬೇಕಂತ ಉದ್ದೇಶಿಸಿದ್ದಾರೆ. ಈ ಎಲ್ಲ ಇದನ್ನ ನಾವು ವಾಚ್ ಮಾಡ್ತಾ ಇದ್ದೀವಿ. ಈಗಾಗಲೇ ಅವರಿಗೆ ಕ್ಲಿಯರ್ ಆಗಿ ತಿಳಿಸಿದ್ದೀವಿ ನಮ್ದು ಏನಿದೆ ಅಂತೇಳಿ. ಸೊ ಮುಂದಿನ ದಿನಗಳಲ್ಲಿ ಸೂಕ್ತ ಕ್ರಮ ಕೈಗೊಳ್ತೀವಿ.
ಚನ್ನೇಗೌಡ ಬಡಾವಣೆಯಲ್ಲಿ ಇನ್ನು 4 ಗಣಪತಿಗಳ ಮೂರ್ತಿಗಳು ವಿಸರ್ಜನೆ ಮಾಡಬೇಕಾಗಿತ್ತು. ಇವತ್ತು ಸೌಹಾರ್ದಯುತವಾಗಿ ಎಲ್ಲ ಹಿಂದೂ ಜನಾಂಗ ಸೌಹಾರ್ದಯುತವಾಗಿ ಶಾಂತಿಯುತವಾಗಿ ಇವತ್ತು ಮೆರವಣಿಗೆ ಸಮೇತ ಎಲ್ಲ ದೇವರುಗಳ ಸಮ್ಮಿಲನದ ಜೊತೆಗೆ ಇವತ್ತು ಬೀದಿ ಬೀದಿಯಲ್ಲೂ ಮೆರವಣಿಗೆ ಮಾಡಿ ಹಿಂದೂ ಜನಾಂಗ ಎಲ್ಲ ಆರತಿ ಮತ್ತು ಪೂಜೆಯ ಗೌರವವನ್ನು ಸಲ್ಲಿಸಿ ಮೆರವಣಿಗೆಯನ್ನು ಸ್ವಾಗತ ಮಾಡಿ, ಅದೇ ಏನು ಗಲಾಟೆಗೆ ಕಾರಣವಾದಂಥ ಮಸೀದಿಯ ಮುಂಭಾಗನೂ ಕೂಡ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ರು. ಆ ಜನಕ್ಕೂ ಕೂಡ ಒಂದು ಶಾಂತಿ, ಏನು ತಮಟೆ ಹೊಡಿಬೇಕಾಗಿದ್ದಂಥದ್ದು ತಮಟೆ ಹೊಡೆಯಷ್ಟು ಕೊಡ್ತಿರ್ಲಿಲ್ಲ ನಮಗೆ, ಮತ್ತು DJ ಹಾಕ್ಸ್ಕೊಡ್ತಿರ್ಲಿಲ್ಲ ಅನ್ನೋದ ಕಳಂಕವನ್ನು ತೊಡೆದು ಇವತ್ತು ಮೆರವಣಿಗೆಗೆ ಪೂರ್ತ ಸಂಪೂರ್ಣ ಬೆಂಬಲವನ್ನು ಕೊಟ್ಟಂಥ ಎಲ್ರಿಗೂ ಮತ್ತು ಹಿಂದೂ ಧರ್ಮದ ಎಲ್ಲ ಮುಖಂಡರುಗಳಿಗೂ, ಎಲ್ಲ ಜಾತಿಯ ಪಕ್ಷ, ಎಲ್ಲ ಜಾತಿಯ ಎಲ್ಲ ಪಕ್ಷಗಳು ಒಗ್ಗಟ್ಟಿನಿಂದ ಇವತ್ತು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ಶಾಂತಿಯಿಂದ ಮೆರವಣಿಗೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.